ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಹೋದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೋದ ವ್ಲಾಗಲ್ಲಿ ನಾವು ಅಂಜನಾದ್ರಿ ಬೆಟ್ಟ ಹಾಗೆ ಹಂಪೆಗೆ ಹೋಗಿದ್ವಿ. ಇವಾಗ ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಹೊರಟಿರೋದು ಮಂತ್ರಾಲಯಕ್ಕೆ. ಇನ್ನೊಂದು ಸ್ವಲ್ಪ ದೂರ ಮಂತ್ರಾಲಯ ರೀಚ್ ಆಗ್ತೀವಿ. ಫ್ರೆಂಡ್ಸ್, ನಾವಿವಾಗ ಮಂತ್ರಾಲಯ ರೀಚ್ ಆದ್ವಿ. ನಾವು ಮುಂಚೆನೇ ಆನ್ಲೈನಲ್ಲಿ ರೂಮ್ನ ಬುಕ್ ಮಾಡೋದಕ್ಕೆ ನೋಡಿದ್ವಿ, ಫುಲ್ ಆಗಿದೆ ಅಂತ ಸಿಗಲಿಲ್ಲ. ನಾವು ಹೋಗಿದ್ದು ಸಂಡೇ, ಹಾಗಾಗಿ ರೂಮ್ ಬುಕ್ ಮಾಡೋಕ್ಕೆ ಹೋದರೆ ಸಿಗಲೇ ಇಲ್ಲ. ಇಲ್ಲೇ ಬಂದು ಬುಕ್ ಮಾಡೋಣ ಅಂದ್ಕೊಂಡ್ವಿ. ತುಂಬ ರೂಮ್ಗಳನ್ನು ನೋಡಿದ್ವಿ.
ಫ್ರೆಂಡ್ಸ್, ನಾವಿವಾಗ ಟೈಮ್ ಆಗಿದೆ ರಾತ್ರಿ 12 ಗಂಟೆ. ಇವಾಗ ಮಂತ್ರಾಲಯ ರೀಚ್ ಆಗಿದ್ದೀವಿ. ಇಲ್ಲೇ ರೂಮ್ ಮಾಡಿದ್ದೀವಿ. ಇವಾಗ ಮೇಲ್ಗಡೆ ಹೋಗಿ ರೂಮ್ನ ನೋಡ್ಕೊಂಬಂದ್ವಿ. ಬನ್ನಿ, ರೂಮ್ ಹೇಗಿದೆ ಅಂತ ತೋರಿಸ್ತೀನಿ.
ಕೊನೆಗೆ ನಮಗಿಷ್ಟ ಆಗಿರೋಂಥ ರೂಮು ಇಲ್ಲಿ ಸಿಕ್ತು, ನರಸಿಂಹ ಪ್ಯಾರಡೈಸ್ ಅಂತ. ಎಸಿನೂ ಇದೆ, ನಾನ್ ಎಸಿನೂ ಇದೆ. ರೂಮ್ ಕೂಡ ಅಷ್ಟೇ ತುಂಬ ನೀಟಾಗಿ ಕ್ಲೀನಾಗಿತ್ತು. ಹಾಗಾಗಿ ಬೇರೆ ಕಡೆ ಎಲ್ಲ ನೋಡಿದ್ವಿ, ಅಲ್ಲಿ ಇಷ್ಟ ಆಗಲಿಲ್ಲ. ಹಾಗೆ ಇನ್ನೊಂದು ಕೆಲವೊಂದು ಕಡೆ ಎಲ್ಲ ರೂಮೇ ಸಿಗಲಿಲ್ಲ, ಯಾಕಂದರೆ ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇತ್ತು. ಸರಿ ಅಂತ ಇಲ್ಲೇ ಬಂದುಬಿಟ್ಟು ರೂಮೆಲ್ಲ ನೋಡ್ಕೊಂಡು ಹೋದ್ವಿ, ಚೆನ್ನಾಗಿತ್ತು. ಹಾಗಾಗಿ ನಾವು 10 ಜನ ಇದ್ದೀವಿ, ಸಾಕು ಅಂತ ಹೇಳಿಬಿಟ್ಟು ಇದೇ ರೂಮ್ನ ಬುಕ್ ಮಾಡಿದ್ವಿ. 3 ಬೆಡ್ ಇದ್ದಾವೆ, ಚೆನ್ನಾಗಿತ್ತು ಫ್ರೆಂಡ್ಸ್. ರೂಮೆಲ್ಲ ನೀಟಾಗಿ ಕ್ಲೀನಾಗಿತ್ತು. ಫಸ್ಟ್ ಬಂದೆಲ್ಲ ನೋಡ್ಕೊಂಡೋಗಿ ಆಮೇಲೆ ತುಂಬ ಕಾಸ್ಟ್ಲಿ ಫ್ರೆಂಡ್ಸ್ ಇಲ್ಲಿ ರೂಮು. ಲಾಸ್ಟ್ ಟೈಮ್ ಬಂದಾಗೂ ಅಷ್ಟೇ, ಈ ರೂಮ್ ಆದರೂ ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮ್ ಬಂದಿದ್ದ ರೂಮು ಇಷ್ಟೂ ಚೆನ್ನಾಗಿರಲಿಲ್ಲ, ಅದಕ್ಕೂ ತುಂಬ ಕಾಸ್ಟ್ಲಿ. ಹಾಗೆ 2 ಬಾತ್ರೂಮ್ಗಳಿದ್ದಾವೆ. ಒಂದು ಇಂಡಿಯನ್ ಟಾಯ್ಲೆಟ್ ಇದೆ, ಇನ್ನೊಂದು ವೆಸ್ಟರ್ನ್ ಟಾಯ್ಲೆಟ್ ಇದೆ. 10 ಜನ ಇದ್ದೀವಲ್ವ, ಹಾಗಾಗಿ ನಮಗೂ ಎರಡೆರಡು ಬಾತ್ರೂಮ್ ಇರೋದು ಬೇಕಾಗಿತ್ತು. ಹಾಗೆ ಚೆನ್ನಾಗಿದೆ ರೂಮ್, ನಮಗಿಷ್ಟು ಸಾಕಾಯಿತು, ಕರೆಕ್ಟ್ ಆಯಿತು. ಬಾತ್ರೂಮ್ ಕೂಡ ಕ್ಲೀನಾಗಿದೆ. ಬೆಳಗ್ಗೆ 5 ಗಂಟೆಯಿಂದ 8 ಗಂಟೆವರೆಗೂ ಬಿಸಿನೀರು ಬರುತ್ತಂತೆ. ಬೆಳಗ್ಗೆ ಬೇಗ ಎದ್ದು ಅಷ್ಟರಲ್ಲೆಲ್ಲ ಸ್ನಾನ ಮುಗಿಸ್ಕೊಂಡು ರೆಡಿ ಆಗಬೇಕು. ಬಂದ್ಬಿಟ್ಟು ಬ್ಯಾಗೆಲ್ಲ ಇಟ್ಟು ನಾವಿವಾಗ ಲಾಸ್ಟ್ ಟೈಮ್ ಬಂದಾಗ ಮಠದ ಹತ್ರ ಎಲ್ಲ ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗಿತ್ತು ನೈಟ್ ನೋಡೋದಕ್ಕೆ. ಅದಕ್ಕೋಸ್ಕರ ಈ ಸಲನೂ ಹಾಕಿದಾರ ನೋಡೋಣ ಅಂತ ಹೋಗ್ತಿದ್ದೀವಿ. ಹಾಕಿರಲಿಲ್ಲ. ಹಾಗೆ ಹೋಗಿ ಹೆಂಗೂ ಬಂದಿದ್ದೀವಲ್ಲ, ಹೋಗಿ ಒಂದ್ಸಲ ಹಾಗೆ ಹೊರಗಡೆಯಿಂದನೇ ನಮಸ್ಕಾರ ಮಾಡ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಫ್ರೆಂಡ್ಸ್, ಇಲ್ಲಿ ಎಲ್ಲ ಕಡೆನೂ ಯಾವ ಕಡೆ ನೋಡಿದರೂ ಬರೀ ರೂಮ್ಗಳೇ ಕಾಣ್ತವೆ. ನೈಟ್ ಹೊತ್ತು ಈ ರೀತಿಯಾಗಿದೆ ಫ್ರೆಂಡ್ಸ್. ಇವಾಗ ಟೈಮ್ ಆಗಿದೆ 1 ಗಂಟೆ. ನಾವು ಬಂದಿದ್ದು 12 ಗಂಟೆಗೆ. ರೂಮೆಲ್ಲ ನೋಡಿ ಅಲ್ಲೆಲ್ಲ ಲಗೇಜ್ನೆಲ್ಲ ಇಟ್ಬಿಟ್ಟು ಆಮೇಲೆ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಗೆ ಬಂದರೆ ಏನೋ ಒಂಥರ ಸಮಾಧಾನ ಫ್ರೆಂಡ್ಸ್, ಮನಸ್ಸಿಗೆ ನೆಮ್ಮದಿ, ತುಂಬ ಖುಷಿ ಆಯಿತು. ನಾವಂತೂ ಒಂದೂವರೆ ವರ್ಷ, ಒಂದು ವರ್ಷದಿಂದ ಅಂದ್ಕೊಳ್ತಿದ್ವಿ. ಮತ್ತು ನಾನು ಹೋಗಿ ಬಂದು ಒಂದೂವರೆ ವರ್ಷ ಆಗಿತ್ತು, ಹೋಗಬೇಕು ಹೋಗಬೇಕು ಅಂತ ಹಾಗೇ ಇರಲಿಲ್ಲ. ಸಡನ್ನಾಗಿ ಇದ್ದಕ್ಕಿದ್ದಾಗೆ ಹೊರಟು ಬಂದಿದ್ದು ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಲಾಸ್ಟ್ ಟೈಮ್ ತುಂಬ ಲೈಟಿಂಗ್ಸ್ ಥರ ಎಲ್ಲ ಹಾಕಿದ್ರು, ಚೆನ್ನಾಗಿತ್ತು. ತುಂಬ ಜನ ಇಲ್ಲೇ ಹೊರಗಡೆನೇ ಮಲಗಿರ್ತಾರೆ. ತುಂಬ ದೊಡ್ಡದಾಗಿ ಜಾಗ ಇದೆ ನೋಡಿ, ಅಲ್ಲೆಲ್ಲ ಮಲಗಿದ್ದಾರೆ ಜನ.
ಹಾಗೆ ನಾವು ಹೊಳೆ ಹತ್ರ ಹೋಗೋಣ ಅಂದ್ಕೊಂಡಿದ್ವಿ ಬೆಳಗ್ಗೆ. ಅಲ್ಲಿ ಕೇಳಿದ್ದಕ್ಕೆ ನೀರಿಲ್ಲ ಅಂತ ಹೇಳಿದರು. ಸರಿ ಅಂತ ಇನ್ನೇನು ನಾವು ಹೊಳೆ ಹತ್ರ ಹೋಗಲೇ ಇಲ್ಲ, ಇಲ್ಲೇ ಹೋಗ್ಬಿಟ್ಟು ನೋಡಿ ಇವಾಗ ಹಿಂಗೆ ಇಲ್ಲಿಂದ ವಾಪಸ್ ಹೋಗ್ತೀವಿ. ಹೋಗಿ ಫಸ್ಟ್ ಹೋಗಿ ಸುಸ್ತಾಗಿದೆ, ರೆಸ್ಟ್ ಮಾಡಬೇಕು. ಆಮೇಲೆ ಬೆಳಗ್ಗೆ ಎದ್ಬಿಟ್ಟು ದರ್ಶನಕ್ಕೆ ಬರೋದು. ತಣ್ಣ ಗಾಳಿ ಬೀಸ್ತಿದೆ ಫ್ರೆಂಡ್ಸ್ ಇಲ್ಲಿ ಚೆನ್ನಾಗಿ. ಒಳಗಡೆ ರೂಮ್ ಒಳಗಡೆ ಎಲ್ಲ ಫುಲ್ ಸೆಕೆ ಇದೆ, ಇಲ್ಲಿ ತಣ್ಣಗೆ ಗಾಳಿ ಚೆನ್ನಾಗಿ ಬೀಸ್ತಿದೆ. ಹಾಗೆ ಇಲ್ಲೊಂದು ಸ್ವಲ್ಪ ಹೊರಗಡೆ ಎಂಟ್ರೆನ್ಸಲ್ಲಿ ಆರ್ಚ್ ಇದೆಯಲ್ಲ, ಅಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗೋಣ. ಆವಾಗಲೇ ಹಾಗೆ ಹೋಗಿದ್ದೆ ನಾನು, ಅದಕ್ಕೋಸ್ಕರ ಈಗ ಒಂದು ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲಿ ನಿಂತಿದ್ದಾರಲ್ಲ ಇವರೆಲ್ಲ ರೂಮುಗಳು ಬೇಕಾ ಬೇಕಾ ಅಂತ ಬಂದು ಬಂದು ಕೇಳ್ತಿರ್ತಾರೆ. ಅಲ್ಲಿ ಹೋಗಿ ಅವ್ರು ರೂಮ್ ಬೇಕಾ ಅಂತ ತಕ್ಷಣ ಹೋಗೋಕ್ಕಿಂತ ಮುಂಚೆನೇ ಎಲ್ಲ ಮಾತಾಡಿಕೊಂಡು ರೂಮ್ ಹೇಗಿದೆ ಅಂತ ನೋಡಿಕೊಂಡು ಆಮೇಲೆ ಮಾತಾಡ್ಕೊಂಡು ಹೋಗಬೇಕು.
ಇವಾಗ ಟೈಮ್ ಆಗಿದೆ 1 ಗಂಟೆ. ಇವಾಗ ಮಂತ್ರಾಲಯದಲ್ಲಿ ಓಡಾಡ್ತಾ ಇದೀವಿ ಫ್ರೆಂಡ್ಸ್. ತಣ್ಣ ಗಾಳಿ ಬೀಸ್ತಿದೆ.
ನಮ್ಮಕ್ಕ ಸೊಳ್ಳೆ ಪೊಳ್ಳೆ ಲೈಟ್ ಹಾಕ್ಯಾಳ ಅಂತ ಕರ್ಕೊಂಡು ಹೋದ್ಲು, ಏನು ಲೈಟ್ ಇಲ್ಲ.
ಫ್ರೆಂಡ್ಸ್, ನಾವು ಹೋದ್ ಸಲ ಹೋದಾಗ ಏನೋ ಫಂಕ್ಷನ್ ಇತ್ತು ಅಂತ ಅನಿಸುತ್ತೆ, ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಇವತ್ತು ಹಂಗೆ ಇರುತ್ತೆ, ಬರ್ರಿ ಹೋಗೋಣ ಅಂತ ಕರ್ಕೊಂಡೋಗಿದ್ದೆ. ಲೈಟಿಂಗ್ಸ್ ಇರಲಿಲ್ಲ, ಹಾಗೆ ಕೈ ಮುಕ್ಕೊಂಡು ಬಂದ್ವಿ. ಇವಾಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ನಾವು ಮಾಡಿರೋದು ರೂಮ್ ಅಲ್ಲಿ ಉದಯ ಅಂತಿದೆಯಲ್ಲ ಅಲ್ಲಿ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ 6:30 ಬೆಳಗ್ಗೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೈಟ್ ಬಂದು ಫುಲ್ ಸುಸ್ತಾಗ್ಬಿಟ್ಟಿತ್ತು, ರೂಮೆಲ್ಲ ಮಲ್ಕೊಂಡ್ಬಿಟ್ಟಿದ್ವಿ. ಬೆಳಗ್ಗೆ ಎಲ್ಲ ಎದ್ಬಿಟ್ಟು ಸ್ನಾನ ಮಾಡಿ ರೆಡಿಯಾಗಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಎಲ್ಲರೂ ಕೂಡ ರೆಡಿ ಆಗ್ತಿದ್ದೀವಿ. ನಾನು ಕೂಡ ಈ ಸ್ಯಾರಿನ ವೇರ್ ಮಾಡಿದ್ದೀನಿ, ಸ್ಯಾರಿ ಉಟ್ಕೊಂಡು ರೆಡಿಯಾಗಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಬೇಕು. ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ದರ್ಶನಕ್ಕೆ ಹೋಗಿ ಬಂದಮೇಲೆ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ಈ ಕಿಟಕಿಯಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಬೆಳಗ್ಗೆ ಬೆಳಗ್ಗೆನೆ. ಇವಾಗ ಒಂದು ಟೈಮ್ 6:30 ಏನೋ ಆಗಿರಬೇಕು.
ಪಂಜೆ ಪಂಜೆ ಎಲ್ಲ ಮದುಮಕ್ಕಳು ರೆಡಿ ಆದಂಗೆ ಆಗ್ಯಾರ ಫ್ರೆಂಡ್ಸ್.
ಚಟ್ನಿನೂ ಹೊಸದ್ರಿ ಅದು.
ಫ್ರೆಂಡ್ಸ್ ನೋಡಿ, ಇಲ್ಲಿ ಸಾನು ಅವರು ರೆಡಿಯಾಗಿ ಕೂತಿದ್ದಾರೆ, ಸುಮಿತ್ರಮ್ಮ ಅವರು ರೆಡಿಯಾಗಿದ್ದಾರೆ. ನಮ್ಮ ಅಪ್ಪಾಜಿ ನೋಡ್ರಿ ಎಲ್ಲ ವೈಟ್ ಅಂಡ್ ವೈಟ್ ಹಾಕೊಂಡಾರೆ. ರೂಪಾ ಅವರು ರೆಡಿಯಾಗಿದ್ದಾರೆ. ಹಾಯ್. ಪ್ರವೀಣ ಅವರು ಪಂಜೆ ದೊಡ್ಡ ತಂದಿದ್ದಾರೆ. ಪ್ರವೀಣ ಅವರು ದೊಡ್ಡ ಪಂಜೆ ತಂದಿದ್ದಾರೆ, ಕಟ್ಕೊಳ್ಳೋಕ್ಕೆ ಸಾಹಸ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಎಲ್ಲರೂ ರೆಡಿಯಾಗಾಯ್ತು. ಇವಾಗ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ ಫ್ರೆಂಡ್ಸ್. ಇವಾಗ ದೇವಸ್ಥಾನ
ಇವಾಗ ನಾವು ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಮೇಲ್ಗಡೆ ರೂಮ್ ಇದ್ದಿದ್ದು ನಮ್ಮದು, ಹಾಗಾಗಿ ಎಲ್ಲರೂ ಕೆಳಗಡೆ ಹೋಗಿದ್ದಾರೆ. ಇನ್ನು ನಾವು ಎಷ್ಟು ಜನ ಇದ್ದೀವಿ, ನಾವಿವಾಗ ಕೆಳಗಡೆ ಹೋಗಬೇಕು.
ಫ್ರೆಂಡ್ಸ್, ಹಾಗೆ ಹೊಸಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವಾಗ ಕೆಳಗಡೆ ಬಂದ್ವಿ ನಾವು. ಕೆಳಗಡೆ ಬಂದ ತಕ್ಷಣವೇ ಇಲ್ಲಿ ಹಣೆಗೆ ಹಚ್ಚುತ್ತಾರಲ್ವ ನಾಮ, ಅವರಿದ್ದರು, ಎಲ್ಲರೂ ಹಚ್ಚಿಸ್ಕೊಳ್ತಿದ್ರು. ನಾನು ಕೂಡ ಹಚ್ಚಿಸ್ಕೊಂಡೆ. ಲಾಸ್ಟ್ ಟೈಮ್ ಬಂದಿದ್ವಲ್ಲ, ಅವಾಗ ಒಬ್ಬರು ಚೆನ್ನಾಗಿ ನೀಟಾಗಿ ಹಚ್ಚಿದ್ರು. ಇವರು ಒಬ್ರೊಬ್ರಿಗೆ ನೆಟ್ಟಗೆ ಹಚ್ಚಿದ್ರು, ಒಬ್ಬೊಬ್ಬರಿಗೆ ಸೊಟ್ಟ ಗಿಟ್ಟ ಮಾಡಿಬಿಟ್ಟಿದ್ರು. ನನಗೂ ಸ್ವಲ್ಪ ಸೊಟ್ಟ ಆಗಿತ್ತದು. ಸೋನುಗೆ ಮತ್ತು ನಮ್ಮ ಅಕ್ಕಂಗೆ ಇಬ್ಬರಿಗೇ ನೀಟಾಗಿ ಹಚ್ಚಿರೋದವರು. ಎಲ್ಲ ರೂಮ್ ಹತ್ರ, ದೇವಸ್ಥಾನದ ಹತ್ರ ಎಲ್ಲ ಕಡೆ ಇವರೇ ಇರ್ತಾರೆ. ಅದನ್ನು ಹೇಳ್ತಿದ್ದೆ ನಾನು, ನನಗೂ ಸೊಟ್ಟಾಗಿದೆ, ನಿನಗೆ ಕರೆಕ್ಟಾಗಿದೆ ಅಂತ ನಮ್ಮ ಸೋನು ಹತ್ರ ಹೇಳ್ಕೊಂಡು ಮಾತಾಡ್ಕೊಂಡು ಹೊರಟಿದ್ವಿ. ಇವಾಗ ಒಂದು 7:30 ಏನೋ ಆಗಿದೆ. ಎಲ್ಲರೂ ರೆಡಿ ಆಗೋಷ್ಟೊತ್ತಲ್ಲಿ ಇಷ್ಟೊತ್ತಾಯಿತು. ಹಾಗೆ ಇಲ್ಲಿ ಅಂಗಡಿಗಳು ಕೂಡ ಇದ್ದಾವೆ, ಪಂಜೆಗಳೆಲ್ಲ ಬಿಟ್ಟು ಬಂದಿದ್ದರೆ ತೊಗೋಬೋದು. ಇಲ್ಲಿ ಶಲ್ಯನ ಬಿಟ್ಟು ಬಂದಿದ್ದ ನಮ್ಮ ಬಬ್ಲು, ಹಾಗಾಗಿ ತೊಗೊಳಕ್ಕಂತ ಹೋಗ್ತಿದ್ದೀವಿ. ಹಾಗೆ ಕೆಂಪು ಪಂಜೆ ಬರುತ್ತಲ್ಲ ಅದು ಇದೆ. ಹಾಗೆ ರಾಮರಾಜ್ ಪಂಜೆ ಅವೆಲ್ಲ ಸಿಗುತ್ತಲ್ಲ, ಅವೆಲ್ಲ ಕೂಡ ಇಲ್ಲೇ ಇದ್ದಾವೆ. ಬೇಕು ಅಂದರೆ ತೊಗೋಬೋದು. ಆದರೆ ಸ್ವಲ್ಪ ಕಾಸ್ಟ್ಲಿ ಫ್ರೆಂಡ್ಸ್ ಇಲ್ಲಿ. ಇಲ್ಲಂತಲ್ಲ, ಟೂರಿಸ್ಟ್ ಪ್ಲೇಸ್ ಎಲ್ಲಿ ಹೋದ್ರೂ ಅಲ್ಲಿ ನಮ್ಮೂರಲ್ಲಿ 100 ರೂಪಾಯಿ ಇದ್ದರೆ ಅಲ್ಲಿ 200 ರೂಪಾಯಿ ಇರುತ್ತೆ. ಆ ರೀತಿಯಾಗಿ ಫುಲ್ ಕಾಸ್ಟ್ಲಿ. ಹಾಗೆ ಇಲ್ಲಿ ಹೋಗ್ತಾನೆ ಹಣ್ಣು ಕಾಯಿ, ಫೋಟೋಸು ಅವೆಲ್ಲ ಇಟ್ಕೊಂಡಿರ್ತಾರೆ, ಹೂವು.
ప్రాకాರದ పూజల సేవ
ಅಕ್ಕ ಪರಕಾಯಿ ತಗೊಳ ಮುತ್ತೈದೆ ಒಬ್ರು ತಗೊಳಮ್ಮ.
ಇನ್ನು ಕೆಲವೇ ನಿಮಿಷಗಳಲ್ಲಿ ಪಾದಪೂಜೆ ಪ್ರಾರಂಭವಾಗುತ್ತದೆ. వినాయక సంపూర్ణ సేవ, వస్త్ర సమర్పణ సేవ, సువర్ణ పల్లకి సేవ, సువర్ణ రథోత్సవం, నవరత్న రథోత్సవం, రజత గజవాహనోత్సవం, రజత రథోత్సవం, రథోత్సవం పూర్ణ సేవ.
ಇಲ್ಲಿ ವಿಡಿಯೋ ಮಾಡ್ಕೊಳಲ್ಲ.
తీసుకున్నటువంటి సేవాకర్తలు ప్రాకారంలో ఉన్న పూజల సేవ రథోత్సవ మండపానికి రావలెను. మరికొద్ది నిమిషంలో పాదపూజ ప్రారంభమవుతుంది. आज के लिए सेवा टिकट लिए और भक्तजन अभी श्रीमठ प्राकार के पूजन सेवा रथोत्सव मंडप के पास आ जाइए।
ಫ್ರೆಂಡ್ಸ್, ಇಲ್ಲಿಗೆ ಬಂದ ತಕ್ಷಣವೇ ಎಷ್ಟೋ ನೆಮ್ಮದಿ ಫ್ರೆಂಡ್ಸ್. ಬಂದಾಗಿಂದನೂ ನನಗೆ ಅಷ್ಟೊಂದು ಹುಷಾರಿಲ್ಲ ಅಂದ್ರೂ ಸ್ವಲ್ಪ ಕೂಡ ತಲೆ ಸುತ್ತು ಬಂದಿಲ್ಲ, ಏನು ಬಂದಿಲ್ಲ, ಸುಸ್ತು ಆಗಿಲ್ಲ ಫ್ರೆಂಡ್ಸ್. ಅಷ್ಟೊಂದು ಸುಸ್ತೆಲ್ಲ ಆಗ್ತಾಯಿತ್ತು, ತಲೆ ಸುತ್ತು ಬರ್ತಾಯಿತ್ತು. ನಿಜವಾಗ್ಲೂ ರಾಯರಿದ್ದಾರೆ ಫ್ರೆಂಡ್ಸ್. ಇಲ್ಲಿಗೆ ಬಂದಾಗ ಅದೇನೋ ಒಂಥರ ನೆಮ್ಮದಿ, ಸಮಾಧಾನ.
ಪವಾಡನೇ ಆಯಿತು ಅಂತ ಹೇಳ್ಬೋದು. ನನಗೆ ಆಶ್ಚರ್ಯ ಆಯಿತು, ಒಂಚೂರು ಕೂಡ ತಲೆ ಸುತ್ತು ಬರ್ತಾ ಇರಲಿಲ್ಲಲ್ಲ. ಒಂದಿನ ಫುಲ್ಲು ನನಗೆ ಒಂದು ಸ್ವಲ್ಪನೂ ಕೂಡ ತಲೆ ಸುತ್ತು ಬಂದಿಲ್ಲ, ಸುಸ್ತಾಗಿಲ್ಲ, ಏನಾಗಿಲ್ಲ ಫ್ರೆಂಡ್ಸ್. ಅಷ್ಟು ಆರಾಮಾಗಿದ್ದೆ, ಅಷ್ಟು ಹುಷಾರಿಲ್ಲ ಅಂದ್ರೂ. ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನಾನು ಸ್ವಲ್ಪ ಮುಂದೆ ಮುಂದೆನೇ ಬರ್ತಾಯಿದ್ದೀನಿ, ವೀಡಿಯೋ ಎಲ್ಲ ಮಾಡ್ಕೊಳ್ಳೋಣ ಅಂತ. ಹಾಗೆ ಆ ಕಡೆ ಸೈಡಲ್ಲೆಲ್ಲ ಬಿಸಿಲು ತುಂಬ ಜಾಸ್ತಿ ಇದೆಯಲ್ಲ, ಹಾಗಾಗಿ ಆ ಕಡೆ ಮ್ಯಾಟ್ ಹಾಕ್ಬಿಟ್ಟು ಸ್ವಲ್ಪ ನೆರಳಿಗೆ ಆ ರೀತಿಯಾಗೆಲ್ಲ ಮಾಡಿದ್ದಾರೆ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇನ್ನು ಇವಾಗ ಒಳಗಡೆ ಹೋಗ್ತಿದ್ದೀವಿ. ದರ್ಶನ ಒಳಗಡೆ ಹೋಗಿದಾಗ ತುಂಬ ಚೆನ್ನಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ದೂರದಿಂದನೂ ವೀಡಿಯೋ ಮಾಡ್ಕೊಂಡಿದ್ದೀನಿ, ಹಾಗೆ ಹತ್ತಿರ ಹೋಗಿ ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ಮೊದಲು ಫ್ರೆಂಡ್ಸ್ ಅಲ್ಲಿ ಮಚ್ಚಾಲಮ್ಮ ದೇವಸ್ಥಾನ ಇದೆ, ಅದು ನೋಡೇ ಇಲ್ಲ ಫ್ರೆಂಡ್ಸ್ ನಾನು ಹೋದ ಸಲ ಬಂದಾಗ. ಈ ಸಲ ಅಲ್ಲಿಗೆ ಫಸ್ಟ್ ಹೋಗಬೇಕಂತೆ. ಅಲ್ಲಿಗೆ ಹೋಗಿ ಮೊದಲು ಹಣ್ಣು ಕಾಯಿ ಪೂಜೆ ಅಲ್ಲಿ ಮುಗಿಸ್ಕೊಂಡು ದರ್ಶನ ಮಾಡಿಕೊಂಡು ಆಮೇಲೆ ರಾಯರ ದರ್ಶನ ಮಾಡಬೇಕಂತೆ. ನಮಗೂ ಗೊತ್ತಿರಲಿಲ್ಲ, ಯಾರೋ ಹೇಳಿದ್ದಿದ್ದು, ಸರಿಯಾಗಿ ನನಗೂ ಗೊತ್ತಿಲ್ಲ, ಅವ್ರು ಹೇಳಿದ್ರು ಅಂತ ನಾವು ಈ ಸಲ ಮೊದಲು ಮಚ್ಚಾಲಮ್ಮ ದೇವರಿಗೇ ದರ್ಶನ ಮಾಡ್ಕೊಂಡ್ವಿ. ಅದಾದಮೇಲೆ ರಾಯರ ದರ್ಶನಕ್ಕೆ ಹೋದ್ವಿ. ಅಲ್ಲೇ ಸೈಡಲ್ಲಿದೆ ಫ್ರೆಂಡ್ಸ್, ಗೊತ್ತೂ ಇರಲಿಲ್ಲ. ಹೋದ ಸಲ ನಮಗೆ ನಮಸ್ಕಾರ ಕೂಡ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ಸಲ ನೆನಪಿಂದ ಮೊದಲು ಅಲ್ಲಿ ಹೋಗಿ ಹಣ್ಣು ಕಾಯಿ ತೊಗೊಂಡಿದ್ವಿ. ಅಲ್ಲಿ ಹಣ್ಣು ಕಾಯಿ ಕೊಟ್ಬಿಟ್ಟು ಅಲ್ಲಿ ದರ್ಶನ ಮುಗಿಸ್ಕೊಂಡು ಆಮೇಲೆ ರಾಯರ ದರ್ಶನ ಮಾಡೋಕೆ ಹೋದ್ವಿ. ಹಾಗೆ ಹೋದ ಸಲ ಬಂದಾಗ ತುಂಬ ಬಸವಣ್ಣಗಳಿದ್ವು, ಈ ಸಲ ಎರಡೇ ಎರಡಿತ್ತು. ಲಾಸ್ಟ್ ಟೈಮ್ ಎಲ್ಲ ಕಡೆ ಫುಲ್ಲು ಅವೇ ಇದ್ವು, ಆದರೆ ಒಬ್ರಿಗೂ ಏನೂ ಮಾಡಲ್ಲ ಫ್ರೆಂಡ್ಸ್. ಅವು ಮುಟ್ಟಿದ್ರು, ಫೋಟೋ ತೆಗ್ಸ್ಕೊಂಡ್ರು, ನಮಸ್ಕಾರ ಮಾಡಿದ್ರು, ಏನೂ ಮಾಡೋದಿಲ್ಲ. ಎಲ್ಲ ಕಡೆ ಅವೇ ಇದ್ವು. ಈ ಸಲ ಎರಡೇ ಎರಡು ನೋಡಿದೆ ಅಷ್ಟೇ ನಾನು. ಈ ಕಡೆ ಸೈಡಲ್ಲೇ ಇದೆ ಫ್ರೆಂಡ್ಸ್ ಮಚ್ಚಾಲಮ್ಮನ ದೇವಸ್ಥಾನ. ನೋಡಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಮೊದಲು ನಾವು. ಇಲ್ಲಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಇಲ್ಲಿ ವಿಡಿಯೋ ಮಾಡ್ಕೊಳ್ಬೋದು. ಒಳಗಡೆ ರಾಯರು ಗರ್ಭಗುಡಿ ಹತ್ರ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ಇಲ್ಲಿ ದರ್ಶನ ಮುಗಿಸ್ಕೊಂಡು ಹಣ್ಣುಕಾಯಿ ಮಾಡಿಸ್ಕೊಂಡು ಆಮೇಲೆ ಒಳಗಡೆ ಹೊರಟ್ವಿ. ಹಾಗೆ ಅಲ್ಲಿ TV ಇಟ್ಟಿರ್ತಾರೆ ಎಲ್ಲ ಕಡೆ, ಅಲ್ಲಿ ರಾಯರ ಅಭಿಷೇಕ ಎಲ್ಲ ಮಾಡ್ತಿರ್ತಾರಲ್ಲ, ಅದೆಲ್ಲ ನೋಡ್ಬೋದು ಲೈವಾಗಿ. ಇಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ಬೋದು ಕ್ಯೂವಲ್ಲಿ ಹೋಗ್ಬೇಕಾದ್ರೆ ಎಲ್ಲ. ಒಳಗಡೆ ಹೋದಾಗ ಮಾತ್ರ ಅಲ್ಲಿ ಒಳಗಡೆ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ಹಾಗಾಗಿ ನಾನು ಸ್ಕ್ರೀನ್ ಇಟ್ಟಿದ್ರಲ್ಲ ಅದರಲ್ಲೇ ವಿಡಿಯೋ ಮಾಡಿಕೊಂಡೆ ರಾಯರದ್ದು. ಹಾಗೆ ಇಲ್ಲಿ ಪ್ರದಕ್ಷಿಣೆ ಹಾಕೋರೆಲ್ಲ ಹಾಕ್ತಾ ಇದ್ದಾರೆ. ಫ್ರೆಂಡ್ಸ್, ನಮಗೆ ದರ್ಶನ ಮಾಡಿದಾಗ ಅಷ್ಟೊಂದು ಕ್ಯೂ ಇದ್ರೂ ಬೇಗ ಬೇಗ ದರ್ಶನ ಆಯಿತು. ಅಲ್ಲಿ ಪ್ರಸಾದದ ಹತ್ರ ತುಂಬ ಲೇಟ್ ಆಯಿತು ಫ್ರೆಂಡ್ಸ್. ಸುಮಾರು 2 ಗಂಟೆ ನಿಂತಿದ್ದೀವಿ ನಾವು ಪ್ರಸಾದ ತೊಗೊಳಕ್ಕೆ. ಹೊರಗಡೆ ತೊಗೋಬೇಕು, ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ಒಳಗಡೆ ದರ್ಶನ ಮಾಡ್ಕೊಂಡ್ಮೇಲೆ ಒಂದು ಅಂಗಡಿ ಇದೆ, ಹಣ್ಣು ಕಾಯಿ ಇದು ಸಾರಿ ಫ್ರೆಂಡ್ಸ್, ಫೋಟೋ ವಿಗ್ರಹ ಅವೆಲ್ಲ ಏನಾದರೂ ಬೇಕು ಅಂದರೆ ಆ ಅಂಗಡೀಲಿ ಸಿಗುತ್ತೆ. ಅಲ್ಲಿ ನಾವು ಫೋಟೋ ಎಲ್ಲ ತೊಗೊಂಡ್ವಿ, ತುಂಬ ಫೋಟೋಸ್ ಎಲ್ಲ ತೊಗೊಂಡ್ವಿ ನಾವಲ್ಲಿ.
ಚೆನ್ನಾಗಿತ್ತು ಫೋಟೋ. ನಂಗೆ ತುಂಬ ಆಸೆ ಇತ್ತು ದೊಡ್ಡ ಫೋಟೋ ತೊಗೊಳ್ಬೇಕು ಅಂತ. ದೊಡ್ಡ ಫೋಟೋ ತಂದಿದ್ದೀನಿ, ಅದನ್ನಿನ್ನೂ ಹಾಕಿಲ್ಲ, ಹಾಕಿದ ಮೇಲೆ ತೋರಿಸ್ತೀನಿ ನಾನು. ನಮ್ಮ ಗೋಡೆಗೆ ಸರಿಯಾಗಿ ಕರೆಕ್ಟಾಗುತ್ತೆ ಫ್ರೆಂಡ್ಸ್, ಅಷ್ಟು ಜಾಗ ಇದೆ, ಅಷ್ಟಕ್ಕೇ ಆಗೋಕ್ಕೆ ಕರೆಕ್ಟಾಗಿ ಸರಿಯಾಗಿದೆ. ನಾನು ದೊಡ್ಡದಾಗುತ್ತೇನೋ ಅಂದ್ಕೊಂಡಿದ್ದೆ, ಕರೆಕ್ಟಾಗಿದೆ. ಎರಡು ಫೋಟೋ ತೊಗೊಂಬಂದೆ ನಾನು, ದೇವ್ರ ಮನೇಲಿ ಇಡೋಕ್ಕೊಂದು, ಹಾಗೆ ಹಾಲಲ್ಲಿ ಹಾಕೋದಕ್ಕೊಂದು ಅಂತ. ಎರಡು ಸೇಮ್ ಇದೆ, ಆದರೆ ಒಂದು ದೊಡ್ಡದಿದೆ, ಒಂದು ಸಣ್ಣದಿದೆ. ಇವಾಗ ನಾವು ಕ್ಯೂ ಹತ್ರ ಹೋಗ್ತಾ ಇದ್ದೀವಿ. ಈ ಕಡೆ ಸೈಡಲ್ಲಿ ಸೇವಾ ಬುಕ್ಕಿಂಗ್ ಕೌಂಟ್ರ್ ಇದೆ. ಅಂದರೆ ಪ್ರಸಾದ ಮಾಡೋದು, ಇದು ಪ್ಯಾಕ್ ಮಾಡೋದಕ್ಕೆ, ಅದಕ್ಕೆಲ್ಲ ಸೇವೆ ಮಾಡಬೇಕು ಅಂದರೆ ಮುಂಚೆನೇ ಬುಕ್ ಮಾಡ್ಕೊಳೋಕ್ಕೆ ಆ ಕಡೆ ಸೇವಾ ಬುಕ್ಕಿಂಗ್ ಕೌಂಟ್ರೆಲ್ಲ ಇದೆ. ಇಲ್ಲಿ ಇಷ್ಟೊಂದು ರಶ್ ಇದ್ರೂ ಎಷ್ಟು ಬೇಗ ಚೆನ್ನಾಗಿ ದರ್ಶನ ಆಯಿತು. ಪ್ರಸಾದದ ಹತ್ರ ತುಂಬ ಒಂದು ಸುಮಾರು 2 ಗಂಟೆ ನಿಂತಿದ್ದೀವಿ ಫ್ರೆಂಡ್ಸ್. ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ ದರ್ಶನಕ್ಕೆ. ಫ್ರೆಂಡ್ಸ್, ಇವಾಗ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಅಲ್ಲಿ ಸೈಡಲ್ಲಿ ಮಂತ್ರಾಕ್ಷತೆ ಕೊಡ್ತಿದ್ರು. ಅಲ್ಲಿ ಫುಲ್ ರಶ್ ಇತ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮಂತ್ರಾಕ್ಷತೆ ಕೂಡ ಇಸ್ಕೊಂಬಂದು ಇಲ್ಲಿ ಕೂತ್ಕೊಂಡಿದ್ದೀವಿ. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಫೋಟೋಸ್ ಎಲ್ಲ ತೊಗೊಂಡೋಗೋಣ ಅಂತ. ಇಲ್ಲೇ ಇದೆ ಒಳಗಡೆನೆ ಅಂಗಡಿ. ಇಲ್ಲಿ ಒಳಗಡೆ ಅಂಗಡಿ ಇದೆಯಲ್ಲ, ಅಲ್ಲಿ ತುಂಬ ಚೆನ್ನಾಗಿರೋ ಫೋಟೋಸ್ ಎಲ್ಲ ಇದ್ದಾವೆ. ಹೊರಗಡೆಕ್ಕಿಂತ ಇಲ್ಲೇ ಚೆನ್ನಾಗಿದ್ದಾವೆ ಫೋಟೋಸ್ ಎಲ್ಲ. ಸ್ವಲ್ಪ ಕಾಸ್ಟ್ಲಿ ಆದ್ರೂ ಫೋಟೋಸ್ ಎಲ್ಲ ಇಲ್ಲಿ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಹಾಗೆ ನಾನು ವಿಗ್ರಹ ತೊಗೋಬೇಕು ಅಂದ್ಕೊಂಡಿದ್ದೆ, ಚಿಕ್ಕದಿತ್ತು, ನನಗೆ ಸ್ವಲ್ಪ ದೊಡ್ಡದು ಬೇಕಾಗಿತ್ತು, ಅದಕ್ಕೋಸ್ಕರ ವಿಗ್ರಹ ತೊಗೊಳ್ಲಿಲ್ಲ, ಫೋಟೋಸ್ ಅಷ್ಟೇ ತೊಗೊಂಬಂದೆ. ಹಾಗೆ ಇಲ್ಲಿ ಮ್ಯೂಸಿಯಂ ಇತ್ತು ಅಂತ ಹೋದ ಸಲನೂ ನೋಡಿರಲಿಲ್ಲ, ಹಾಗಾಗಿ ನೋಡೋಣ ಅಂತ ಹೋದ್ವಿ. ಹೋದರೆ ಅಲ್ಲಿ ಫುಲ್ಲು ರಶ್ ಇತ್ತು, ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂತೇಳಿ ಅರ್ಧ ದಾರಿಗೆ ಹೋಗಿ ಮತ್ತೆ ವಾಪಸ್ ಹಾಗೆ ಬಂದ್ವಿ ನಾವು. ಒಳಗಡೆ ಹೋಗಲಿಲ್ಲ. ಇಲ್ಲೇ ಒಳಗಡೆ ಅಂಗಡಿ ಇದೆ ಅನ್ನಲ್ಲ, ಇದೇ ಅಂಗಡಿ, ರಾಘವೇಂದ್ರ ಪೂಜಾ ಭಂಡಾರ ಅಂತ ಇದೆಯಲ್ಲ, ಈ ಅಂಗಡಿಲೇ ನಾವು ಲಾಸ್ಟ್ ಟೈಮು ಕೂಡ ತೊಗೊಂಡೋಗಿದ್ವಿ ಏನೇನೋ ವಿಗ್ರಹಗಳವೆಲ್ಲ. ಹಾಗಾಗಿ ಈ ಸಲ ಫೋಟೋನೂ ಇಲ್ಲೇ ತೊಗೊಂಡೋಗಿದ್ವಿ. ಈ ಸಲ ಕೂಡ ಫೋಟೋ ಇಲ್ಲೇ ತೊಗೊಳ್ಳೋಣ ಅಂತ ಬಂದ್ವಿ. ವಿಗ್ರಹ ಇದು ಸ್ವಲ್ಪ ತುಂಬ ದೊಡ್ಡದಾಯ್ತು, ನನಗೆ ಇದಕ್ಕಿಂತ ಸ್ವಲ್ಪ ಮೀಡಿಯಮ್ ಇರೋದು ಬೇಕಾಗಿತ್ತು, ಅದರಲ್ಲಿ ಇದಕ್ಕಿಂತ ಸ್ವಲ್ಪ ಚಿಕ್ಕದಿತ್ತು, ಹಾಗಾಗಿ ಸುಮ್ಮನೆ ಬಂದೆ ನೋಡೋಣ ಅಂತ. ಫೋಟೋ ನೋಡಿ ಇಲ್ಲಿ ಎಲ್ಲದಕ್ಕಿಂತ ದೊಡ್ಡದು ಈ ಕಡೆ ಫಸ್ಟ್ ಇದೆಯಲ್ಲ ಅದು. ನನಗೆ ಯಾರೋ ಹೇಳಿದ್ದು ಬಸವಣ್ಣ ಇರೋ ಫೋಟೋ ಇಡಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಅದೇ ಫೋಟೋ ಈ ಫೋಟೋನೇ ಬೇಕು ಅಂತ ಹೇಳಿ ಈ ಥರ ಫೋಟೋನೇ ಎಲ್ಲರೂ ತಗೊಂಡಿದ್ದೀವಿ ನಾವು.
ಯಾರೋ ಹೇಳಿದರು ನಂಗದು ಬಸವಣ್ಣ ಇರೋದು ಇಟ್ಟರೆ ಫೋಟೋ ಒಳ್ಳೇದಂತ, ಅದಕ್ಕೋಸ್ಕರ ಆ ಫೋಟೋ ತೊಗೊಂಡ್ವಿ. ಅದೆಲ್ಲ ಆದಮೇಲೆ ನೋಡಿ ಇಲ್ಲಿ ಕಾಣಿಸ್ತಾನೆ ಇದೆ ಸ್ಕ್ರೀನ್, ಇದು ಸ್ಕ್ರೀನ್ ಇಟ್ಟಿದ್ದಾರಲ್ಲ, ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. TV ಥರ ಅಭಿಷೇಕ ಮಾಡೋದು ಅದೆಲ್ಲ ನೀಟಾಗಿ ಕಾಣಿಸ್ತಾ ಇರುತ್ತೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಎಲ್ಲ ತೊಗೊಂಡಾದಮೇಲೆ ನಾವು ಹೊರಗಡೆ ಹೊರಟ್ವಿ. ದರ್ಶನ ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು ಫ್ರೆಂಡ್ಸ್. ತುಂಬ ದಿನದಿಂದ ಬರಬೇಕು ಬರಬೇಕು ಅಂದ್ಕೊಂಡು ಹಾಗೇ ಇರಲಿಲ್ಲ. ನೋಡಿ ಇಷ್ಟು ದೊಡ್ಡಕ್ಕಿದೆ ಫೋಟೋ. ಈ ಸೈಜಿಂದು 3 ಫೋಟೋ ತೊಗೊಂಡಿದ್ದೀವಿ ನಾವು. ಹಾಗೆ ಇಲ್ಲಿ ತುಲಾಭಾರ ಮಾಡ್ತಾಯಿದ್ರು, ಬೇಡ್ಕೊಂಡಿರ್ತಾರಲ್ಲ ಅವರು. ಇದೇ ಪ್ರಸಾದ ಕೌಂಟ್ರು. ಹೊರಗಡೆ ಬರಬೇಕು, ಹೊರಗಡೆಯಿಂದ ಈ ಕಡೆ ಸೈಡಲ್ಲಿದೆ. ಅಲ್ಲಿ ತುಂಬ ಹೊತ್ತು ನಿಂತ್ಕೊಂಡಿದ್ದು ಪ್ರಸಾದ ತೊಗೊಂಡ್ವಿ. ಅದಾದಮೇಲೆ ತಿಂಡಿ ತಿನ್ನೋಕೆ ಬಂದ್ವಿ. ತಿಂಡಿ ತಿಂದ್ಬಿಟ್ಟು ಚೆನ್ನಾಗಿತ್ತಿಲ್ಲಿ. ಹೋಟ್ಲ್ ಹೆಸ್ರೇ ನೋಡಲಿಲ್ಲ ನಾನು, ಅವರೆಲ್ಲ ಮುಂದೆ ಹೋಗಿದ್ರು. ಆಮೇಲೆ ನಾವು ಹೋಗಿ ಬೇಗ ಬೇಗ ತಿಂಡಿ ತಿನ್ಕೊಂಡು ಬಂದ್ವಿ. ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹಾಗೆ ಇಲ್ಲಿ ಕೆಲವೊಂದಿಷ್ಟೆಲ್ಲ ಶಾಪಿಂಗ್ ಮಾಡಿದ್ವಿ, ಏನೇನು ಬೇಕು ಅಂತ ಅವೆಲ್ಲ ತೊಗೊಂಡ್ವಿ. ಇಲ್ಲೂ ಹೊರಗಡೆ ಕೂಡ ಫೋಟೋಸ್ಗಳೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಏನೇನು ಬೇಕು ಎಲ್ಲ ತೊಗೊಂಡು ನಾವು ರೂಮ್ಗೆ ಹೋಗ್ಬಿಟ್ಟು ರೂಮ್ನ ಖಾಲಿ ಮಾಡಿದ್ವಿ. ಅಲ್ಲಿಂದ ನಾವು ಹೋಗಿದ್ದು ಪಂಚಮುಖಿ ಆಂಜನೇಯ ಟೆಂಪಲ್ಗೆ. ಆ ವ್ಲಾಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. Bye friends.